ವಿಷಯ ಏನಪ್ಪ ಅಂತಂದರೆ, ಸದ್ಯದ ಪರಿಸ್ಥಿತಿಲಿ ಭಾರಿ ಚರ್ಚೆ ಆಗ್ತಿರುವಂತಹ ಒಂದು ವಿಷಯ ಏನಪ್ಪ ಅಂತಂದರೆ, ಬಂಗಾರದ ಗೋಲ್ಡ್ ರೇಟು ಜಾಸ್ತಿ ಆಗ್ತಿರೋದು. ಇವತ್ತಿನ ಆ ಒಂದು ಗೋಲ್ಡ್ನ ಪ್ರೈಸ್ ಏನಂತೇಳಿ ನೋಡಿದರೆ, ಒಂದು ಟ್ವೆಂಟಿ ಫೋರ್ ಕೆ ಗೋಲ್ಡ್ನ ಒಂದು ಗ್ರಾಮ್ನ ಬೆಲೆ ಹನ್ನೆರಡು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ. ಟ್ವೆಂಟಿ ಟು ಕೆನ ಒಂದು ಗ್ರಾಮ್ನ ಬೆಲೆ ಹನ್ನೊಂದು ಸಾವಿರದ ಎಂಟುನೂರ ಹದಿನೈದು ಮತ್ತು ಏಯ್ಟೀನ್ ಕೆ ಗೋಲ್ಡ್ನ ಬೆಲೆ ಒಂಬತ್ತು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿ. ಏನೂ ಕಡಿಮೆ ಆಗಂಗೆ ಕಾಣ್ತಾ ಇಲ್ಲ. ಬಡವರು ಬಗ್ಗರು ಗೋಲ್ಡನ್ನು ಖರೀದಿ ಮಾಡಿ ಒಂದು ಮದುವೆ ಆಗಲಿ, ಒಂದು ಸಮಾರಂಭ ಆಗಲಿ, ಫಂಕ್ಷನ್ಸ್ ಆಗಲಿ ಮಾಡುವಂತಹ ಸಂದರ್ಭಗಳು ಇಲ್ದಂಗೆ ಆಗ್ತದವೆ. ಕಾರಣ ಹುಡುಕ್ಯಂತ ಹೋದರೆ ಕಾರಣಗಳು ಸಿಗೋದಿಲ್ಲ. ನನಗನ್ಸಿದ ಮಟ್ಟಿಗೆ ಒಂದು ಕಾರಣ ಏನಪ್ಪ ಅಂತಂದರೆ, ಜನರು ಬಂದಂತಹ ಹಣವನ್ನು ಅವರೇನು ಅರ್ನಿಂಗ್ಸ್ ಮಾಡ್ತಾರಲ್ಲ, ಆ ಹಣನ ಎಲ್ಲರೂ ಕೂಡ ಒಂದು ಅರ್ನಿಂಗ್ಸ್ ಬಂತು ಅಂತಂದರೆ ನಾವೇನೋ ಒಂದು ಗೋಲ್ಡ್ ಮಾಡಿಸ್ಬೇಕು, ಗೋಲ್ಡ್ ಚೈನ್ ಮಾಡಿಸ್ಬೇಕು, ಗೋಲ್ಡ್ ಬ್ರಾಸ್ಲೆಟ್ ಮಾಡಿಸ್ಬೇಕು, ಗೋಲ್ಡನ್ನು ಖರೀದಿ ಮಾಡಬೇಕು ಅನ್ನೋದ್ರಾಗೆ ಇರ್ತಾರೆ ಹೊರತು ಬೇರೆ ಯಾವುದೇ ಒಂದು ಮೂಲವನ್ನು ನೋಡಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ. ಮೇಯ್ನ್ ನೋಡೋದೇ ಗೋಲ್ಡು. ಎಲ್ಲ ಜನಗಳು ಕೂಡ ಒಂದು ಹಣದ ರೂಪದಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡೋದನ್ನು ಬಿಟ್ಟು ಈ ಒಂದು ಗೋಲ್ಡ್ ಮೇಲೆ ಆಗ್ತಿದ್ದಾರೆ. ಇದು ಒಂದು ಪ್ರಮುಖ ಕಾರಣ ಆಗಿರುತ್ತೆ. ಎಲ್ಲರೂ ಗೋಲ್ಡು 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 ಅಂತೇಳಿ ಹೋದಾಗ ಗೋಲ್ಡ್ನ ರೇಟು ಗಗನಕ್ಕೆ ಹೋಗ್ತಾ ಇದೆ. ಇರ್ತಕ್ಕಂತಹ ದುಡ್ಡನ್ನ ಒಂದು ಸೈಟು ಅಥವಾ ಆಸ್ತಿ ಖರೀದಿ ಮೇಲೆ ಮಾಡೋರಿಗಿಂತ ಹೆಚ್ಚಾಗಿ ಒಂದು ಚಿಕ್ಕ ಮಧ್ಯಮ ವರ್ಗದ ಬಡ ವರ್ಗದ ಕುಟುಂಬದವರು ಕೂಡ ಏನಾದರೂ ಒಂದು ಸ್ವಲ್ಪ ಮನಿ ಬಂತು ಅಥವಾ ಏನಾದರೂ ಒಂದು ಸೇವಿಂಗ್ಸ್ ಮಾಡ್ತಿದ್ದಾರೆ ಅಂತಂದರೆ, ಅಥವಾ ಯಾವುದೋ ಒಂದು ಇ ಎಮ್ ಐ ಲೋನ್ ತಗೊಂಡು ಯೋಚನೆ ಮಾಡ್ತಾರೆ ಅಂದರೆ, ಅವರ ಯೋಚನೆ ಎಲ್ಲ ನನ್ನ ಮಗುಗೆ ಒಂದು ಗೋಲ್ಡ ಚೈನ್ ಮಾಡಿಸ್ಬೇಕು, ಒಂದು ಗೋಲ್ಡ್ ಉಂಗುರ ಮಾಡಿಸ್ಬೇಕು, ಗೋಲ್ಡು ವಾಲೆ ಮಾಡಿಸ್ಬೇಕು, ಈ ಥರ ಥಿಂಕಿಂಗ್ ಇರ್ತವೆ. ಈ ಒಂದು ಮಧ್ಯಮ ವರ್ಗ, ಬಡವರ್ಗ ಅಥವಾ ಶ್ರೀಮಂತರು ಎಲ್ಲರೂ ಥಿಂಕಿಂಗು ಕೂಡ ಇನ್ವೆಸ್ಟ್ಮೆಂಟು ಗೋಲ್ಡ್ ಮೇಲೆ ಹೋಗುತ್ತೆ. ಫಸ್ಟು ಪ್ರಿಫರೆನ್ಸು, ಫಸ್ಟು ಪ್ರಾಮುಖ್ಯತೆ ಗೋಲ್ಡಿಗೆ ಕೊಡೋದ್ರಿಂದ ಗೋಲ್ಡ್ನ ಪ್ರೈಸು ಗಗನಕ್ಕೆ ಏರ್ತಾ ಹೋಗ್ತಾಯಿದೆ. ಇದು ಇಳಿಯುತ್ತೆ ಅನ್ನೋ ಒಂದು ಇದು ಗೊತ್ತಾಗ್ತಾ ಇಲ್ಲ. ಮೊನ್ನೆ ಬಜೆಟ್ ಮೊನ್ನೆ ಆಯಿತು ಕೇಂದ್ರದಲ್ಲಿ, ನಿರ್ಮಲಾ ಸೀತಾರಾಮರವರು ಏನಾದರೂ ಗೋಲ್ಡ್ನ ಪ್ರೈಸ್ ಕಡಿಮೆ ಆಗುತ್ತಾ ಅಥವಾ ಗೋಲ್ಡ್ ಪ್ರೈಸ್ ಏನಾದರೂ ಬಗ್ಗೆ ಮಾತಾಡ್ತಾರಾ ಅಂದ್ರೆ ಅಲ್ಲೂ ಕೂಡ ಏನೂ ಚರ್ಚೆ ಆಗಲಿಲ್ಲ. ಗೋಲ್ಡ್ ಪ್ರೈಸು ಕೂಡ ಕಡಿಮೆ ಆಗಲಿಲ್ಲ, ಆಗೋದು ಇಲ್ಲ ಅನಿಸುತ್ತೆ. ಗಗನಕ್ಕೆ ಹೋಗ್ತಾನೆ ಇರ್ತೈತೆ ಗೋಲ್ಡು. ಅರೋವರ.